ನಮಸ್ಕಾರ ನನ್ನ ಸಮಸ್ತ ರೈತ ಬಾಂಧವರೇ, ಈಗ ಮಳೆಗಾಲ ಪ್ರಾರಂಭವಾಗಿದೆ, ಇದೊಂದು ಸೂಕ್ತ ಸಮಯ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರಬೇಕು, ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಜೀವಾಣುಗಳು ಅಂದ್ರೆ ಈ ಟ್ರೈಕೋಡರ್ಮಾ ಆಗಿರ್ಬೋದು, ಸುಡೋಮೋನಾಸ್ ಆಗಿರ್ಬೋದು, ಅಜಿಟೋಬ್ಯಾಕ್ಟರ್ ಆಗಿರ್ಬೋದು, ಅಜೋಸ್ಪೈರಲಮ್ ಆಗಿರ್ಬೋದು, ಇವೆಲ್ಲ ನಮಗೆ ಬೇಕಾಗಿರ್ತಕ್ಕಂಥ ಭೂಮಿಗೆ ಅಗತ್ಯವಾಗಿರ್ತಕ್ಕಂಥ ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಜೀವಾಣುಗಳು ಇವೆಲ್ಲ. ಸೊ ಇವೆಲ್ಲ ಏನಾಗಿರುತ್ತೆ, ನಾವು ಬೇರೆ ಬೇರೆ ರೀತಿಯ ಈ ಒಂದು ಕಳೆನಾಶಕಗಳನ್ನು ಹಾಕೋದಾಗಿರ್ಬೋದು, ಔಷಧಿಗಳನ್ನ ಸಿಂಪಡಣೆ ಮಾಡ್ತೀವಿ, ಇರ್ತಕ್ಕಂಥ ಎಲ್ಲ ಜೀವಾಣುಗಳು ಸತ್ತೋಗಿದೆ. ಸೊ ಹಾಗಾಗಿ ನಾವು ಮತ್ತೆ ಅದನ್ನ ಹೊಸದಾಗಿ ಎರೆಹುಳುಗಳಿಂದನೋ ಅಥವಾ ಈ ಭೂಮಿಯಿಂದನೋ ರೈಜೋಸ್ಪಿಯರ್ ಸಾಯಿಲ್ ಅಂತ ಏನ್ ಹೇಳ್ತೀವಿ, ಈ ಒಂದು ಬೇರ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡು ಅಥವಾ ಈ ಒಂದು ಸಗಣಿ ಅಂದ್ರೆ ನಮ್ಮ ಹಸುವಿನ ಸಗಣಿಯಿಂದನೋ ನಾವು ಮತ್ತೆ ಅದನ್ನ ಹೊರಗಡೆ ತೆಗೆದು ಆ ಜೀವಾಣುಗಳನ್ನ ವೃದ್ಧಿ ಮಾಡಿ ಮತ್ತೆ ಭೂಮಿ ಕೊಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಮಳೆಗಾಲದಲ್ಲಿ ಸೂಕ್ತವಾಗಿ ನಮ್ಮ ಭೂಮಿಯಲ್ಲಿ ತೇವಾಂಶ ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಜೀವಾಣುಗಳು ವೃದ್ಧಿ ಆಗ್ಲಿಕ್ಕೆ ಒಂದು ಒಳ್ಳೆ ಸಮಯ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋ ಹೇಳ್ತಾ ಇದ್ದೀನಿ. ಇದು ನಮ್ಮ I C R ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಸಿಗುತ್ತೆ ನಿಮಗೆ. ಜೈವಿಕ ಕೇಂದ್ರಗಳೇನಿದಾವೆ, ತೋಟಗಾರಿಕೆ ಇಲಾಖೆ ಜೈವಿಕ ಕೇಂದ್ರಗಳಿರ್ತವೆ, ಅಲ್ಲೂ ಸಿಗುತ್ತೆ. ಇದೊಂದು ಎ ಎಂ ಸಿ ಅಂತ ಹೇಳಿ, ಇದು ಆರ್ಕಾ ಮೈಕ್ರೋಬಿಯಲ್ ಕನ್ಸಾ ಕನ್ಸಾರ್ಸಿಯಂ ಅಂತ ಈ ಒಂದು ಸೂಕ್ಷ್ಮಾಣು ಜೀವಿಗಳ ಸಮ್ಮಿಶ್ರಣ ಇದು. ಸೊ ಇದು ನಿಮಗೆ ತುಂಬಾನೇ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರ I H R Hesaraghatta ಏನಿದೆ ಅಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ಈ ಒಂದು ಟೆಕ್ನಾಲಜಿ ಇದು ತುಂಬಾನೇ ಒಳ್ಳೆಯ ಒಂದು ಜೀವಾಣುಗಳ ಸಮ್ಮಿಶ್ರಣ ಆಗಿದೆ. ಇದು ನಿಮಗೆ ಭೂಮಿನಲ್ಲಿ ನೀವು ಈಗ ಮಳೆಗಾಲದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಭೂಮಿಲಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಗುತ್ತೆ, ಎರೆಹುಳುಗಳ ಸಂಖ್ಯೆ ಹೆಚ್ಚಾಗುತ್ತೆ, ನಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಕಾಯಿಲೆ ಬರ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಮಾಡಿ. ಇನ್ನು ಬಳಸೋದು ತುಂಬಾ ಸುಲಭ. ಇದು ಒಂದು ಲೀಟ್ರಲ್ಲಿ ಸಿಗುತ್ತೆ ನಿಮಗೆ, ಐದು ಲೀಟ್ರಲ್ಲಿ ಸಿಗುತ್ತೆ. ಒಂದು ಇನ್ನೂರು ಲೀಟರ್ ಬ್ಯಾರಲ್ಗೆ ಹಾಕೊಂಡು ಆ ಇನ್ನೂರು ಲೀಟರ್ ಬ್ಯಾರಲ್ಗೆ ಒಂದು ಲೀಟರ್ನ ಈ ಒಂದು ಜೀವಾಣುವನ್ನ ನೀವು ಹಾಕಿ ಅದಕ್ಕೊಂದು ಎರಡು ಕೆ ಜಿ ಕಡಲೆ ಹಿಟ್ಟು ಅಥವಾ ಯಾವ್ದಾದ್ರು ದ್ವಿದಳ ಧಾನ್ಯದ ಪೌಡ್ರು ಅಥವಾ ಒಂದು ಎರಡು ಕೆ ಜಿ ಬೆಲ್ಲ ಅದು ವೃದ್ಧಿ ಆಗ್ಲಿಕ್ಕೆ ನೀವು ಹಾಕಿ ದಿನ ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ಅದನ್ನ ಕೋಲಲ್ಲಿ ಕಡ್ಡಾಡಿದ್ರೆ ನಿಮಗೆ ಒಂದು ವಾರ ಅಥವಾ ಹದಿನೈದು ದಿನದಲ್ಲಿ ಈ ಒಂದು ಜೀವಾಣು ತುಂಬಾ ಚೆನ್ನಾಗಿ ವೃದ್ಧಿಯಾಗಿರುತ್ತೆ. ಅದನ್ನ ನೀವು ಒಂದು ಗಿಡಕ್ಕೆ ಒಂದು ಎರಡು ಲೀಟರ್ ನಂಗೆ ಸುರಿತಾ ಹೋದ್ರೆ ಸಾಕು, ಬಹಳ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ಸೊ ನೀವು ಅಥವಾ ಡ್ರಿಪ್ಪಲ್ಲಿ ಯಾರಾದ್ರು ಡ್ರಿಪ್ ಮಾಡಿರ್ತೀರ ಅಂತ ಹೇಳಿದ್ರೆ ನೀವು ರಸಾವರಿ ಪದ್ಧತಿ ನಾವೇನು ಹೇಳ್ತೀವಿ ವೆಂಚೂರಿ ಮೂಲಕ ಅಲ್ಲೂ ಕೂಡ ನೀವು ನೇರವಾಗಿ ಈ ಒಂದು ಗಿಡಗಳಿಗೆ ಈ ಈ ಒಂದು ಔಷಧಿಯನ್ನು ಕೊಡಬಹುದು. ತುಂಬ ಒಳ್ಳೆಯ ಒಂದು ಪ್ರಾಡಕ್ಟ್ ಇದು. ಸೊ ಇದನ್ನ ನಾನು ಸ್ವ ಪ್ರಯತ್ನ ಮಾಡಿ ಬಳಸಿ ತುಂಬಾನೇ ರೈತರಿಗೆ ಹೇಳಿದ್ದೀನಿ, ಅವ್ರ ಕಡೆಯಿಂದ ಅನುಭವ ತೆಗೆದುಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ದಯವಿಟ್ಟು ಇದು ಸರ್ಕಾರದ ಒಂದು ಪ್ರಾಡಕ್ಟ್ ಆಗಿರೋದ್ರಿಂದ ನೀವು ನಂಬಬಹುದು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. Thank you.